ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ಗೆ ಸ್ವಾಗತ ಬೆಳಗಾವಿ ಜಿಲ್ಲೆಯ ಸುವರ್ಣ ವಿಧಾನಸೌಧದಲ್ಲಿ ಇಂದು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅಧ್ಯಕ್ಷತೆಯಲ್ಲಿ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ಸಮ್ಮುಖದಲ್ಲಿ ಕೆಡಿಪಿ ಸಭೆ ಜರುಗಿದೆ ಈ ಸಂದರ್ಭದಲ್ಲಿ ಜಿಲ್ಲೆಯ ವಿವಿಧ ಇಲಾಖೆಗಳ ಪ್ರಗತಿ ಪರಿಶೀಲನೆ ಮತ್ತು ಸಮಸ್ಯೆಗಳ ಚರ್ಚೆ ಮಾಡಲಾಗಿದೆ ಕೆಡಿಪಿ ಸಭೆ ನಂತರ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರೊಂದಿಗೆ ನಮ್ಮ ನ್ಯೂ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಚುಟುಕು ಸಂವಾದದಲ್ಲಿ ಮಾತನಾಡಿ ಜಿಲ್ಲೆಯ ಸಮಸ್ಯೆಗಳು ಡೆಂಗ್ಯೂ ಹಾವಳಿ ಹಾಗೂ ಜನಪ್ರತಿನಿಧಿಗಳ ಗೈರಿನ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿದರು ಇನ್ನು ಇವತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಸತೀಶನ ಅವರು ವಿಶೇಷವಾಗಿ ಇವತ್ತು ಜಿಲ್ಲಾ ಅಧಿಕಾರಿಗಳ ಕೆಡಿಪಿ ಮೀಟಿಂಗ್ ಮಾಡಿದರೆ ಸರ್ ವಿಶೇಷವಾಗಿ ಒಂದ್ ರೀತಿ ಕೆಡಿಪಿ ಮೀಟಿಂಗ್ ಆಗಿದೆ ಅಧಿಕಾರಿಗಳಿಗೆ ಮಾಡಬೇಕಂತ ಒಂದು ಸಭೆ ಇದು ಸಮಗ್ರ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಎಲ್ಲಾ ಇಲಾಖೆಯನ್ನ ಕರೆಸಿ ಚರ್ಚೆ ಮಾಡಿದೀವಿ ಬಹಳಷ್ಟು ಸೂಚನೆ ಕೊಟ್ಟಿದೀವಿ ಸಮಸ್ಯೆಗಳಿದ್ರೆ ಅದು ರಾಜ್ಯದಲ್ಲಿ ಸಮಸ್ಯೆ ಇರ್ಬೋದು ಇಲ್ಲಿರ್ಬೋದು ಪರಿಹಾರ ಮಾಡುವಂತ ಪ್ರಯತ್ನ ಮಾಡಿದೀವಿ ಬಟ್ ಅದಾಗಿ ನಮ್ಮ ಜಿಲ್ಲೆಗೆ ಸರ್ಕಾರದ ಸೌಲಭ್ಯಗಳು ಸುಲಭವಾಗಿ ಸಿಗುತ್ತಂತ ನಮ್ಮ ಸರ್ಕಾರದ ಆಶೆ ಮಳೆಗಾಲದಲ್ಲಿ ವಿಶೇಷವಾಗಿ ಸಾಕಷ್ಟು ಜನ ಇದೊಳಗಿದ್ದಾರೆ ವಿಶೇಷ ಮಳೆ ಒಂದ್ ಕಡೆ ಜಾಸ್ತಿ ಇದೆ ಒಂದ್ ಕಡೆ ಕಡಿಮೆ ಇದೆ ಮಳೆಗಾಲ ನಂತರ ಅದಕ್ಕೆ ಪೂರಕವಾಗಿ ಏನ್ ಮಾಡಬೇಕಂತ ಪ್ಲಾನ್ ಮಾಡ್ತಾ ಇದ್ವಿ ಅಲ್ಲಿವರಿಗೆ ತಾತ್ಪರಿಕವಾಗಿ ರಿಪೇರಿ ಮಾಡಿಸೋ ಪ್ರಯತ್ನ ಮಾಡ್ತೀವಿ ಅತ್ಯಂತ ಡೆಂಗು ಒಂದು ರೀತಿ ಇದಾಗ್ತಾ ಸರ್ ಎಲ್ಲಾ ಜನತೆಗೆ ವಿಶೇಷವಾಗಿ ಆರೋಗ್ಯ ಇಲಾಖೆ ಹೇಳಿದ್ವಿ ವಿಶೇಷವಾಗಿ ಅದರದೇ ಫಸ್ಟ್ ಇವತ್ತು ಮೀಟಿಂಗ್ ಚರ್ಚೆ ಮಾಡಿದ್ವಿ ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸಬೇಕು ಮುಂಜಾಗ್ರತೆ ಕ್ರಮ ತಗೋಬೇಕಂತ ಡಿ ಎಚ್ ಆಗಿ ಸೂಚನೆ ಕೊಟ್ಟಿದ್ವಿ ಇನ್ನೊಂದು ಚರ್ಚೆ ಆಗ್ತದೆ ಸರ್ ರಾಜಕೀಯ ವಲಯದಲ್ಲಿ ತಾವು ಮತ್ತೆ ಚಡಿಕೆ ಚಡಿಕೆ ಅವರು ಒಂದ್ ರೀತಿ ಭೇಟಿ ಆಗಿರ್ತಕ್ಕಂಥದ್ದು ವಿವಿಧ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ ಹಂಗೆ ಮಾಡ್ತಾರೆ ನೀವೇನ್ ಮಾಡ್ರಿ ನಾವು ಭೇಟಿ ಆಗಿ ಬರ್ದೇನ ಮಂತ್ರಿ ಅವರು ಕಾರ್ಖಾನೆ ಬರ್ಬೇಕಂತ ಹೇಳಿದ್ರೆ ಕಾರ್ಖಾನೆ ಬರ್ಬೇಕಾದ್ರೆ ಯಾರಿಗೆ ಹೊಟ್ಟೆಬೇಕು ನಾವು ಅವ್ರಿಗೆ ಬೇಕಾಗಬೇಕಲ್ಲ ಆಗ್ಬೇಕಲ್ಲ ಸಮಸ್ಯೆ ಆಯ್ತು ಈ ಸೋಮಣ್ಣಾಗ ಭೇಟಿ ಆಗ್ಬೇಕಾರ ಯಾಕ ರೈಲ್ವೆ ಬರ್ಬೇಕು ನಿಮ್ ಮ್ಯಾಗ ಬರ್ಬೇಕಲ್ಲ ಯಾರಿಗ ಭೇಟಿ ಆಗ್ಬೇಕು ಹಂಗ ಸಮಸ್ಯೆ ಮಾಡ್ತಾ ಇದ್ದೀವಿ ಇನ್ನೊಂದ್ ಕೆಲವ್ ಇದೆ ತುಂಬಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ ಹಲವಾರು ಜನಪ್ರತಿನಿಧಿಗಳೇ ಇದೆ ಆಪ್ಷನ್ ಇರ್ತಾರ ಏನ್ ಮಾಡ್ಲಿಕ್ಕೆ ಆಗೋಲ್ಲ ಅವ್ರ ಅವ್ರ ಬರ್ಬೇಕು ಅವ್ರ ಇನ್ ಸಮಸ್ಯೆಗಳನ್ನ ದನಿ ಹತ್ತಬೇಕು ಅವ್ರ ಜವಾಬ್ದಾರಿ ಇದೆ ಬೆಳಗಾವಿ ಜಿಲ್ಲಾ ಸಚಿವಣ್ಣ ಜಾರಕಿಹೊಳಿ ಅವರ ಅಭಿಪ್ರಾಯ ನಮಸ್ಕಾರ ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲೈಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ